ಯೋ ಗೈಸ್, ನಮಸ್ಕಾರ. ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ನೀವೇನಾದರೂ ಇವಾಗ ಎಲೆಕ್ಟ್ರಿಕ್ ಟೂ ವೀಲರ್ ಗಾಡಿ ತೊಗೋಬೇಕಂತ ಹೇಳಿದ್ರೆ ಒಂದು ಒಳ್ಳೆ ಸ್ಕೀಮ್ ಇದೆ. ಸೊ ಇದಕ್ಕೆ ಇ ಎಮ್ ಪಿ ಎಸ್ ಅಂತ ಹೇಳ್ತಾರೆ, ಅಂದರೆ ಎಲೆಕ್ಟ್ರಿಕ್ ಮೊಬಿಲಿಟಿ ಪ್ರಮೋಷನ್ ಸ್ಕೀಮ್ ಅಂತ. ಇದರಲ್ಲಿ ನೀವು ಯಾವುದೇ ಎಲೆಕ್ಟ್ರಿಕ್ ಟೂ ವೀಲರ್ ಗಾಡಿ ತೊಗೊಂಡ್ರೆ up to ten thousand rupees ತನಕ ನಿಮಗೆ ಸಬ್ಸಿಡಿ ಸಿಗುತ್ತೆ. ಸೊ ಅದರಲ್ಲೂ ನೀವು ಭಾರತದ ನಂಬರ್ ಒನ್ ಬ್ರ್ಯಾಂಡು ola ಈ ಥರ ಸ್ಕೂಟರ್ಸ್ ಏನಾದರೂ ನೋಡ್ತಾ ಇದ್ದರೆ ಇವ್ರದಂತೂ ಒಳ್ಳೆ ಫೈನೆಸ್ಟ್ ಆಫರ್ಸು ಲೈನಪ್ಪಲ್ಲಿದೆ. ಈ ಲೈನಪ್ಪಲ್ಲಿ ನೀವು ಗಾಡಿಗಳನ್ನ ನೋಡ್ತೀರಾ ಅಂತ ಹೇಳಿದ್ರೆ ಎಸ್ ಒನ್ ಪ್ರೋ ಇದೆ, fastest electric scooter. S one Air ಇದೆ, ಅರ್ಬನ್ ಕಮ್ಯೂಟರು ನಿಮಗೆ. ಇಲ್ಲ the most affordable ಗಾಡಿ ನೋಡ್ತೀರಾ ಅಂತ ಹೇಳಿದ್ರೆ ಎಸ್ ಒನ್ ಎಕ್ಸ್ ಇದೆ. ಇದು ಸ್ಟಾರ್ಟಿಂಗ್ ಸೆವೆಂಟಿ ಫೈವ್ ತೌಸಂಡಿಂದನೇ ಸಿಗುತ್ತೆ ನಿಮಗೆ. ಸೊ ಇವರು ಆಫರ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಎಸ್ ಒನ್ ಸೀರೀಸಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ತನಕ ನಿಮಗೆ ಬೆನಿಫಿಟ್ ಸಿಗುತ್ತೆ. ಅದರಲ್ಲಿ ನೀವು ಎಸ್ ಒನ್ ಪ್ರೋ ಇಲ್ಲ ಎಸ್ ಒನ್ ಏರ್ನ ತೊಗೊಂಡ್ರೆ flat twelve thousand five hundred rupees offer ಸಿಗುತ್ತೆ. ಎಸ್ ಒನ್ ಎಕ್ಸ್ ಪ್ಲಸ್ ಏನಾರು ನೋಡ್ತಾ ಇದ್ರೆ ನಿಮಗೆ ಟೆನ್ ತೌಸಂಡ್ ರುಪೀಸ್ ತನಕ ಆಫರ್ ಸಿಗುತ್ತೆ. ಇನ್ನು ಇದನ್ನು ಬಿಟ್ಟು ನೀವು credit card, selected credit card E M I ಆಪ್ಷನ್ಸ್ಗೆ ಏನಾದ್ರು ಹೋದರೆ ಅದರಲ್ಲೂ ನಿಮಗೆ ಫೈವ್ ತೌಸಂಡ್ ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಇದಲ್ಲದೆ ನಿಮಗೆ ಓಲಾದಲ್ಲಿ ಏಯ್ಟ್ ಇಯರ್ಸ್ ವಾರಂಟಿ ಬರುತ್ತೆ. ಹಾಗೆಯೇ ಫೋರ್ಟಿ ತೌಸಂಡ್ ರುಪೀಸ್ ತನಕ ನಿಮಗೆ ಎಕ್ಸ್ಚೇಂಜ್ ಆಫರ್ ಇದೆ. ಅದಲ್ಲದೆ ನೀವು ಎಸ್ ಒನ್ ಏರ್ ಇಲ್ಲ ಎಸ್ ಒನ್ ಪ್ರೋ ತೊಗೊಂಡ್ರೆ ನಿಮಗೆ ಸೆವೆನ್ ಡೇಸಲ್ಲೇ ಡೆಲಿವರಿ ಸಿಗುತ್ತೆ. ಸೊ ನಾನು ಆಲ್ರೆಡಿ ಹೇಳ್ದಂಗೆ ನೀವೇನಾರ E V two wheeler purchase ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದರೆ ಸಬ್ಸಿಡಿ ಸಿಗ್ತಾ ಇದೆ. ಸೊ ಈ ಚಾನ್ಸ್ನ ಮಿಸ್ ಮಾಡ್ಕೊಂಬೇಡಿ. ಆಫರ್ ಎಕ್ಸ್ಪೈರ್ ಆಗೋದಕ್ಕೆ ಮುಂಚೆ ಹೋಗಿ ತೊಗೊಂಡು ಬನ್ನಿ. ಚೀರ್ಸ್.